ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ. ಕರ್ನಾಟಕದ ಜನತೆಗೆ ನಮ್ಮ ಬಹುದಿನ ಬೇಡಿಕೆಯಾಗಿರುವ ಒಳ ಮೀಸಲಾತಿಯನ್ನು ಅವತ್ತಿನ ದಿನಗಳಲ್ಲಿ ಬಿಜೆಪಿ ಸರ್ಕಾರ ಒಂದು ಆಯೋಗವನ್ನು ರಚಿಸಿ ಇವರಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸಿ ಎಂದು ನ್ಯಾಯಮೂರ್ತಿ ಸದಾಶಿವ ಆಯೋಗವರಿಗೆ ಒಂದು ರಚನೆಯನ್ನು ರಚಿಸಿ ಈ ಕರ್ನಾಟಕದಲ್ಲಿ ಮಾದಿಗರಿಗೆ ಒಳ ಮೀಸಲಾತಿಗಾಗಿ ನೀವು ಅಧ್ಯಯನ ಮಾಡಿ ಅಂದಾಗ ಅವರು 2013ರಲ್ಲಿ ಏನು ಬಹುಸಂಖ್ಯಾತರಿರ್ತಕ್ಕಂಥ ಮಾದಿಗರಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸಿ ಇವರಿಗೆ ಭಾಳಷ್ಟು ಆರ್ಥಿಕ ಮತ್ತು ಸಾಮಾಜಿಕ ಮತ್ತು ಜಾತಿಯ ತಾರತಮ್ಯದಿಂದ ಶೋಷಣೆಯಲ್ಲಿದ್ದಾರೆ. ಇವರಿಗೆ ಬಹುಸಂಖ್ಯಾತರಿರುವ ಕಾರಣಕ್ಕಾಗಿ ಇವರಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸಿ ಎಂದು ಆವತ್ತಿನ ನ್ಯಾಯಮೂರ್ತಿ ಸದಾಶಿವ ಆಯೋಗವರು ತಾವು ಅಧ್ಯಯನ ಮಾಡಿರ್ತಕ್ಕಂಥ ವರದಿಯನ್ನು 2013ರಲ್ಲಿ ಸದಾನಂದ ಗೌಡರು ಮುಖ್ಯಮಂತ್ರಿಯವರಿಗೆ ನಮ್ಮ ಎ ನಾರಾಯಣಸ್ವಾಮಿಯವರ ನಾಯಕತ್ವದಲ್ಲಿ ಮತ್ತು ಗೋವಿಂದ ಕಾರಜೋಳವರ ನಾಯಕತ್ವದಲ್ಲಿ ಕರ್ನಾಟಕದ ಸನ್ಮಾನ್ಯ ಶ್ರೀ ಸದಾನಂದ ಗೌಡರಿಗೆ ನ್ಯಾಯಮೂರ್ತಿ ಸದಾಶಿವ ಆಯೋಗರು ಆ ವರದಿಯನ್ನು ಶಿಫಾರಸು ಮಾಡಿರ್ತಕ್ಕಂಥ ದೃಶ್ಯ ಇದು. ತದನಂತರ 2013ರಿಂದ ಇಲ್ಲಿವರೆಗೂ ಒಳ ಮೀಸಲಾತಿಯನ್ನು ಯಾವುದೇ ಕಾರಣಕ್ಕೂ ಚಕಾರುತ್ತದೆ ನಮಗೆ ನ್ಯಾಯವನ್ನು ಕಲ್ಪಿಸದೆ ನಿರ್ಲಕ್ಷ್ಯ ವಹಿಸಿರುವ ಬಿಜೆಪಿ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ, ಜೆಡಿಎಸ್ ಸರ್ಕಾರ ಇವತ್ತು ಸತತವಾಗಿ 2013ರಿಂದ ನಿರಂತರವಾಗಿ ಒಳ ಮೀಸಲಾತಿಗಾಗಿ ಎಷ್ಟೋ ಜನ ತಮ್ಮ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥ ಉದಾಹರಣೆಗಳು ತಮಗೆಲ್ಲ ಗೊತ್ತಿದೆ. ಹೀಗಾಗಿ ಒಳ ಮೀಸಲಾತಿಗಾಗಿ ಸುಮಾರು ವರ್ಷಗಳಿಂದ ಹೋರಾಟಗಳು ಮಾಡುತ್ತಿದ್ದರೂ ಸಹ ಮತ್ತೊಮ್ಮೆ ಕರ್ನಾಟಕದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಈ ಒಂದು ಒಳ ಮೀಸಲಾತಿಯನ್ನು ಸಂಕ್ಷಿಪ್ತವಾಗಿ ಬಿಜೆಪಿ ಸರ್ಕಾರದಲ್ಲಿ ಆಗಿಲ್ಲ. ಹಾಗಾಗಿ ಮತ್ತೊಮ್ಮೆ ಈ ಒಳ ಮೀಸಲಾತಿಯನ್ನು ಜನಗಣತಿ ಮಾಡಬೇಕೆಂದು ಸನ್ಮಾನ್ಯ ಶ್ರೀ ನಾಗಮೋಹನ್ ದಾಸ್ ಇವರ ಸಮೀಕ್ಷೆ ಪ್ರಕಾರ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತೀವಿ ಅಂತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ನಾಗಮೋಹನ್ ದಾಸ್ ಅವರು ಸತತವಾಗಿ 3 ತಿಂಗಳವನ್ನು, 3-4 ತಿಂಗಳವನ್ನು ಕಾಲಾವಕಾಶಗಳನ್ನು ತಗೊಂಡು ಈ ಒಂದು ಒಳ ಮೀಸಲಾತಿಯ ವರದಿಯನ್ನು ಈಗಾಗಲೇ ಕರ್ನಾಟಕದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಆ ವರದಿಯನ್ನು ಶಿಫಾರಸು ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ನಮ್ಮ ಆಹ್ವಾನ ಇಷ್ಟೇ, ನಮ್ಮ ಆಗ್ರಹ ಇಷ್ಟೇ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ನೀವೇನಾದರೂ ಮಾದಿಗರ ಏಳಿಗೆಗಾಗಿ ಮಾದಿಗರ ನೋವನ್ನು ನೀವು ಆಲಿಸೋರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನು ವಿಳಂಬ ಮಾಡದೆ ಕೂಡಲೇ ಜಾರಿ ಮಾಡಿದ್ದೇ ಆದರೆ ಮಾದಿಗರಿಗೆ ನೀವು ಕೊಡ್ತಕ್ಕಂಥ ದೊಡ್ಡ ಕೊಡುಗೆ ಆಗುತ್ತದೆ. ಏನಿವತ್ತು ತೆಲಂಗಾಣದಲ್ಲಿ ಈಗಾಗಲೇ ಒಳ ಮೀಸಲಾತಿಯನ್ನು ಯಾರ ಭಯವಿಲ್ಲದೆ, ಯಾರಿಗೆ ಹೆದರದೆ ಬೆದರದೆ ರೇವಂತ್ ರೆಡ್ಡಿ ಅವರು ಜಾರಿಗೊಳಿಸಿ ಅನುಮೋದನೆ ಮಾಡಿ ಈಗಾಗಲೇ ನಮಗೆ ನ್ಯಾಯವನ್ನು ಆ ಭಾಗದಲ್ಲಿ ಕಲ್ಪಿಸಿದ್ದಾರೆ. ನೀವು ದಲಿತರ ಪರ, ನಾನು ಹಿಂದುಳಿದವರ ಪರ, ನಾನು ಹಾಗೆ ಹೀಗೆ ಅಂತ ಬರೀ ಭಾಷಣದಲ್ಲಿ ಹೇಳೋದಲ್ಲ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮಲ್ಲಿ ಪ್ರಾಮಾಣಿಕತೆ, ನಿಮ್ಮಲ್ಲಿ ನಿಷ್ಠಾವಂತೆ ಇರೋದಾಗಿದ್ದರೆ ಕೂಡಲೇ ಯಾರಿಗೆ ಹೆದರದೆ ಬೆದರದೆ ನೀವಿರ್ತಕ್ಕಂಥ ಸ್ವಲ್ಪ ದಿನ ಆದರೂ ಚಿಂತಿಲ್ಲ, ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ನಮ್ಮ ಸಮಾಜಕ್ಕೆ, ನಮ್ಮ ಸಮುದಾಯಕ್ಕೆ ನ್ಯಾಯವನ್ನು ಕಲ್ಪಿಸಿಕೊಡಬೇಕೆಂದು ನಾವು ಸರ್ವಧರ್ಮ ಸಮಾಜ ಸೇವಕ ಡಾಕ್ಟರ್ Hanumantha kote ಅವರು ಸಾಮಾಜಿಕ ಜಾಲತಾಣದಲ್ಲಿ ತಮಗೆ ವಿನಮ್ರದಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಒಂದು ವೇಳೆ ನೀವು ಇದೇ ರೀತಿ ನಿರ್ಲಕ್ಷ್ಯ ವಹಿಸಿ ಯಾವುದಾದರೂ ಕುಂಟಿ ನೆಪವನ್ನು ತೋರಿಸಿ ಸಮಾಜವನ್ನು ದಿಕ್ಕು ತಪ್ಪಿಸುವ ಕುಂಟಿ ನೆಪವನ್ನು ಏನಾದರೂ ನೀವು ಮಾಡಿದ್ದೇ ಆದರೆ ಮುಂದೊಮ್ಮೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ನಿಮ್ಮ ಚುನಾವಣೆಯಲ್ಲಿ ಒಬ್ಬ MLAನ್ನು ಗೆಲ್ಲಿಸೋದಿಲ್ಲ ನಾವು ಅಂತ ಶಪಥವನ್ನು ಮಾಡುತ್ತಾ ತಮ್ಮಲ್ಲಿ ನಾವು ಭಾಳ ಆಕ್ರೋಶದಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಮನವಿಯನ್ನು ಅಂಗೀಕರಿಸಿ ಕೂಡಲೇ ನಮ್ಮ ಬಹುದಿನ ಬೇಡಿಕೆಯಾಗಿರುವ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ನಿಮ್ಮ ಒಂದು ಪ್ರಾಮಾಣಿಕತೆಯನ್ನು ನಡೆದುಕೊಳ್ಳಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಜೈ ಭೀಮ್. ನಮಸ್ಕಾರ ಕರ್ನಾಟಕದ ಜನತೆಗೆ.